ಸ್ವಲ್ಪ ದಾನ ಎಲ್ಲ ಸಜೆಸ್ಟ್ ಮಾಡಿ ಹೇಳಿರ್ತಕ್ಕಂಥದ್ದು. ಸೊ ಯಾವುದನ್ನು enhance ಮಾಡ್ಕೋಬೇಕು ಅಂದರೆ ರಾಹು ಹನ್ನೊಂದನೇ ಮನೇಲಿರೋದ್ರಿಂದ ಎಂಟು ಮುಖದ ರುದ್ರಾಕ್ಷಿ ಹಾಕಿ ಅಥವಾ ಗೋಮೇಧಿಕ ಹಾಕಿ, ಸ್ವಲ್ಪ ಮೊಸರನ್ನು ದಾನ ಮಾಡ್ತಾ ಬನ್ನಿ.
Okay okay okay
ಓಂ ಐಂ ನಮಃ ಅಂತ ಹೇಳ್ಕೊಳ್ಳಿ, ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ Madam ಕರೆ ಮಾಡಿದ್ದಕ್ಕೆ.
okay okay.
ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ.
ಮೇಡಮ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಹಾಂ, ಸುಶೀಲಾ ಅಂತ ಬೆಂಗಳೂರಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಹಾಂ, ನಮ್ಮ ಬಗ್ಗೆನೇ ಕೇಳಬೇಕಾಗಿತ್ತು.
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಹಾಂ, ಇಲ್ಲ, ಪ್ರಶ್ನಾಶಾಸ್ತ್ರ ಕೇಳ್ತೀನಿ.
ಓಕೆ, ಒಂದು ಸಂಖ್ಯೆ ಹೇಳಿ ಮೇಡಮ್, ಒಂದರಿಂದ ಇನ್ನೂರ ನಲ್ವತ್ತೊಂಬತ್ತು.
ಇಪ್ಪತ್ತೈದು.
ಇಪ್ಪತ್ತೈದು. ಏನು ಪ್ರಶ್ನೆ ಇದೆ ಮೇಡಮ್?
ಹಾಂ, ನಮ್ಮ ಸೈಟು ಸೇಲ್ಗಿಟ್ಟಿದ್ದೀವಿ. ಒಬ್ಬರು ನೋಡ್ಕೊಂಡು ಹೋಗಿದ್ದಾರೆ, ಅವರೇ ತಗೊತಾರಾ ಇಲ್ಲ ಇನ್ನೂ ಲೇಟ್ ಆಗುತ್ತಾ ಏನು ಅಂತ ಕೇಳಬೇಕಾಗಿತ್ತು.
ಸರಿ, ನೀವು ಸೈಟ್ ವಿಚಾರದಲ್ಲಿ ಹತ್ತನೇ ಮನೆ ತೋರಿಸ್ತಾ ಇದೆ. ಹತ್ತನೇ ಮನೆ ಡೆಫಿನೆಟ್ಲಿ ತಗೊಳ್ತಾರೆ.
ಹ್ಞೂ
ಆದರೆ ಬಾಕ್ಸ್ ಬಂದಿದೆ ಅಂತಂದಾಗ ಯಾರಾದರೂ ಇನ್ನೊಬ್ಬರು ಅವ್ರಿಗೆ ಈ ಹೇಗೆ ನಾವು ನೋಡ್ತೀವಿ ಅಂದರೆ ಅಸ್ಟ್ರಾಲಜಿ, ಈ ಬಾಕ್ಸ್ ಬಂದಿಲ್ಲ ಅಂದರೆ ಗ್ಯಾರಂಟಿ ಅವರೇ ತೊಗೊಳ್ತಾರೆ ಅನ್ಬೋದು.
ಹಾಂ
ಈ ಬಾಕ್ಸ್ ಬಂದಾಗ ಏನಂತಂದರೆ ಯಾರೋ ಒಬ್ರು ಬಂದು ಹೇಳಿರ್ತಾರೆ, ಅದು ಕಮ್ಮಿ ರೇಟು ಯಾಕೆ ತೊಗೊಳ್ತಾ ಇದೆಯಾ, influence, Rahu is the planet of influence ಅಂತಾರೆ.
ಹ್ಞೂ ಹ್ಞೂ
ಅವ್ರು ತೊಗೊಳಕ್ಕೆ ಇಂಟ್ರೆಸ್ಟ್ ಆಲ್ರೆಡಿ ನಿಮಗೆ ತೋರಿಸಿದ್ದಾರೆ.
ಮನೇಲಿ
ಅರ್ಥ ಆಯ್ತಾ ಮೇಡಮ್?
ಹೌದು, ಹಾಂ, ತೋರಿಸಿದ್ದಾರೆ ಸರ್, ಹೌದು, ಅದಕ್ಕೆ.
ಆದರೆ ಯಾರಾದರೂ ಅಲ್ಲಿ ಕಡ್ಡಿ ಅನ್ ಅಲ್ಲಾಡಿಸೋದು ಅಂತ ಹೇಳ್ತಾರಲ್ಲ, ಅಲ್ಲಿ ಬಾಕ್ಸ್ ಬಂದಿದೆ ನಮಗಿಲ್ಲಿ.
ಹಾಂ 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 ಹಾಂ
ಈಗ ಬಾಕ್ಸ್ ತೋರಿಸ್ತಾ ಇದೆಯಲ್ಲ, ಬಾಕ್ಸ್ ಮೀನ್ಸ್ ರೆಟ್ರೋಗ್ರೇಡ್. ರೆಟ್ರೋಗ್ರೇಡ್ ಅಂದಾಗ ಇಷ್ಟ ಇದೆ, ಯಾರೋ ಒಬ್ಬರು ಏನೋ ಅದು ಇದೆ ಹೇಳಿದ್ದಾರೆ ಇದು ಹೇಳಿದ್ದಾರೆ ಅಂತ ಹೇಳ್ತಕ್ಕಂಥ ಚಾನ್ಸಸ್ ತೋರಿಸ್ತಾ ಇದೆ.
ಹ್ಞೂ ಹ್ಞೂ
ಹಾಗೆ ನಿಮ್ಮ ನಾಲ್ಕನೇ ಮನೆ ನೋಡ್ತೀವಿ, ಅದನ್ನು ನೀವು ಮಾರ್ತಕ್ಕಂಥ ಒಂದು ಪ್ರಮೇಯ ಇವತ್ತೆಲ್ಲ ನಾಳೆ ಇದೆಯಾ ಅಂದರೆ ಅದನ್ನು ಕೂಡ ಮಂಗಳ ರಾಹುನೇ ಬಂದಿದೆ. ಒಂದು ಮಾತು ಹೇಳ್ತೀನಿ, ಇವರಿಲ್ಲ ಅಂದರೆ ಇನ್ನೊಬ್ರು ಬಂದೇ ಬರ್ತಾರೆ ಅಂತ ಗ್ರಹಗಳು ಹೇಳ್ತಾ ಇದ್ದಾವೆ.
ಹಾಂ,
ಅರ್ಥ ಆಯ್ತಾ?
ಸದ್ಯದಲ್ಲೇ ಸೇಲ್ ಆಗುತ್ತಾ ಸರ್?
ಹೌದು, definitely shortly within three to four ಮಂತ್ಸಲ್ಲಿ ಸೇಲ್ ಆಗುತ್ತೆ.
ಅದು
ಓಕೆ, ಖಂಡಿತ.
ಹಾಂ ಹಾಂ, ಸರಿ ಸರಿ ಸರ್, ಹಾಂ.
ಮಂಗಳನ ನಾವು ಟೂ ಮಂತ್ಸ್ ಅಂತ ತೊಗೊಳ್ತೀವಿ. ಮಂಗಳ ಪ್ಲಾ ಆಸ್ ಎ ಪ್ಲಾನೆಟ್ ಟ್ರೀ ಅಂತ ತೊಗೊಳ್ತೀವಿ. Mangala is a planet, it shows the time, ಆ ಮರದ ಟೈಮ್ ತೋರಿಸುತ್ತೆ. ಸೊ ಆ ಮಂಗಳ ಅಂದಾಗ ಟೂ ಮಂತ್ಸ್ ಅಂತ ತೋರಿಸುತ್ತೆ. ಸೊ ನಾನು ತ್ರೀ ಮಂತ್ಸ್ ಅಂತ ಅಪ್ರಾಕ್ಸಿಮೇಟ್ಲಿ ಇಟ್ಕೊಂಡಿದ್ದೀನಿ. ಡೆಫಿನೆಟ್ಲಿ ಯಾರು ಬಂದು ತೊಗೊಂಡೇ ತೊಗೊಳ್ತಾರೆ. ಈ ಕೇಸಲ್ಲಿ ಸ್ವಲ್ಪ ಡೌಟ್ಫುಲ್ ಇದೆ, ಬೇಕಾ ಬೇಡವಾ ನಾವು ಬೇರೆಯವ್ರಿಗೆ ತೋರಿಸೋದಾ ಬೇಡವಾ ಅಂತ ಕೇಳಿ ಡೈರೆಕ್ಟಾಗಿ ಮುಗಿಸ್ಕೊಳ್ಳಿ. ಒಳ್ಳೇದಾಗಲಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ ಮೇಡಮ್, ನಮಸ್ತೆ ಮೇಡಮ್.
ಸರ್ ನಮಸ್ತೆ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಮ್ಮ ಹೆಸರು ವಿನೋದ್ ಅಂತ, ಮಂಡ್ಯ ಡಿಸ್ಟಿಕ್ಕಿಂದ ಮಾತಾಡ್ತಾ ಇರೋದು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಮೂವತ್ತು ನಾಲ್ಕು ತೊಂಬತ್ತೇಳು,
ಓಕೆ, ಹುಟ್ಟಿದ ಸಮ್ ಮೂವತ್ತು ನಾಲ್ಕು ತೊಂಬತ್ತೇಳು.
ಬೆಳಿಗ್ಗೆ ಎಂಟು ನಲ್ವತ್ತೈದು ಮೇಡಮ್. ಬೆಳಿಗ್ಗೆ ಎಂಟು ನಲ್ವತ್ತೈದು.
ಓಕೆ, ಎಂಟು ನ ಹುಟ್ಟಿದೂರು?
ಮೈಸೂರು ತಾಲೂಕು ಮೇಡಮ್.
ಮೈಸೂರು.
ಊರ ಹೆಸರು ಹೇಳಿ.